ಈಗ DCM ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಯಾ ಸಮುದಾಯಕ್ಕೆ ಅನುಗುಣವಾಗಿ ಹಂಚಿಕೆ ಮಾಡಬೇಕು ಅನ್ನೋ ಒಂದು ಮಾತನ್ನ kn Rajanna ಅವರು.
ನೋಡ್ರಿ, ಎಲ್ಲ ಸ್ವಾಮೀಜಿ ಎಲ್ಲ ಕಡೆಗೂ ಎಲ್ಲ ಧರ್ಮದ ಮುಖಂಡರು ಈ ಎಲ್ಲ ಪಂಗಡಗಳದ್ದು ಬೇಡಿಕೆಗಳಿದ್ದಾವೆ. ಕೆಲವಷ್ಟು ಜನ ಮಂತ್ರಿ ಆಗ್ಬೇಕಂತಾರೆ, ಕೆಲವಷ್ಟು ಜನ ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಸಹಜವಾಗಿ ಇವು ನಡೆಯುವಂಥದ್ದು. ಇವತ್ತು ಆ ನಿಟ್ಟಿನಲ್ಲಿ ನೋಡೋಣ ಏನು ನಮ್ಮ ವರಿಷ್ಠರು ತೀರ್ಮಾನ ತಗೊಂತಾರೆ. ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಒಳಗಿಂದ ಒಳಗೆ congress ನಾಯಕರೇ ಪ್ರಯತ್ನ ಮಾಡ್ತಾ ಇದ್ದಾರೆ. DCM ಅನ್ನೋದೊಂದು ಹೆಸರನ್ನು ಹೇಳ್ಕೊಂಡು ಅದ್ರ ಹಿಂದೆ ಇರುವಂತ ನಿಜವಾದ ಅಜೆಂಡಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅನ್ನೋ ಒಂದು ಮಾತು ಕೇಳ್ತಾರೆ.
ನನಗೇನು ಆ ವಿಚಾರ ಗಮನಕ್ಕೆ ಬಂದಿಲ್ಲ, ನನಗೆ ಗೊತ್ತಿಲ್ಲ. ನೋಡೋಣ, ಸಂದರ್ಭ ಬಂದರೆ ಅದಕ್ಕೆ ಉತ್ತರ ಕೊಡ್ತೀವಿ.
ಈಗ DCM ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಯಾ ಸಮುದಾಯಕ್ಕೆ ಅನುಗುಣವಾಗಿ ಹಂಚಿಕೆ ಮಾಡಬೇಕು ಅನ್ನೋ ಒಂದು ಮಾತನ್ನ kn Rajanna ಅವರು.
ನೋಡ್ರಿ, ಎಲ್ಲ ಸ್ವಾಮೀಜಿ ಎಲ್ಲ ಕಡೆಗೂ ಎಲ್ಲ ಧರ್ಮದ ಮುಖಂಡರು ಈ ಎಲ್ಲ ಪಂಗಡಗಳದ್ದು ಬೇಡಿಕೆಗಳಿದ್ದಾವೆ. ಕೆಲವಷ್ಟು ಜನ ಮಂತ್ರಿ ಆಗ್ಬೇಕಂತಾರೆ, ಕೆಲವಷ್ಟು ಜನ ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಸಹಜವಾಗಿ ಇವು ನಡೆಯುವಂಥದ್ದು. ಇವತ್ತು ಆ ನಿಟ್ಟಿನಲ್ಲಿ ನೋಡೋಣ ಏನು ನಮ್ಮ ವರಿಷ್ಠರು ತೀರ್ಮಾನ ತಗೊಂತಾರೆ. ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಒಳಗಿಂದ ಒಳಗೆ congress ನಾಯಕರೇ ಪ್ರಯತ್ನ ಮಾಡ್ತಾ ಇದ್ದಾರೆ. DCM ಅನ್ನೋದೊಂದು ಹೆಸರನ್ನು ಹೇಳ್ಕೊಂಡು ಅದ್ರ ಹಿಂದೆ ಇರುವಂತ ನಿಜವಾದ ಅಜೆಂಡಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅನ್ನೋ ಒಂದು ಮಾತು ಕೇಳ್ತಾರೆ.
ನನಗೇನು ಆ ವಿಚಾರ ಗಮನಕ್ಕೆ ಬಂದಿಲ್ಲ, ನನಗೆ ಗೊತ್ತಿಲ್ಲ. ನೋಡೋಣ, ಸಂದರ್ಭ ಬಂದರೆ ಅದಕ್ಕೆ ಉತ್ತರ ಕೊಡ್ತೀವಿ.